मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ವಿಶೇಷ ಮಾತುಕತೆಯಲ್ಲಿ ಕರ್ನಾಟಕ ಕಾಂಗ್ರೆಸ್ನ ವಕ್ತಾರರಾದಂತಹ ಮುರಳೀಧರ ಹಾಲಪ್ಪ ಅವರನ್ನ ಮಾತನಾಡಿಸ್ತಾ ಇದ್ವಿ. ಮುಖ್ಯವಾಗಿ RCB ವಿಜಯೋತ್ಸವ ಸಂದರ್ಭದಲ್ಲಿ ನಡೆದಂತಹ ದುರಂತದಲ್ಲಿ ಒಂದು ಈ ದುರಂತಕ್ಕೆ ಯಾರು ಕಾರಣ ಅಂತ ಹೇಳಿ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಈಗಾಗಲೇ ಅಧಿಕಾರಿಗಳು ಸಸ್ಪೆಂಡ್ ಆಗಿದ್ದಾರೆ ಮತ್ತು ಕೆಲವರ ತಲೆದಂಡ ಕೂಡ ಆಗಿದೆ, ಈ ರಾಜಕೀಯ ತಲೆದಂಡ ಕೂಡ ಆಗಿದೆ. ಇನ್ನು ದೊಡ್ಡ ಮಟ್ಟದ ತಲೆದಂಡ ಆಗ್ಬೇಕು ಅಂತ ಹೇಳಿ ಬಿಜೆಪಿ ಒತ್ತಾಯ ಮಾಡ್ತಾ ಇದೆ. ಆದ್ರೆ ಬಿಜೆಪಿಯ ಒಂದು ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ಅವರು ಈ RCBಯ ವಿಜಯೋತ್ಸವಕ್ಕೆ ಅವಕಾಶ ಕೊಡಬೇಕು ಅಂತ ಹೇಳಿ ಮೊದಲು ಒತ್ತಾಯ ಮಾಡಿದ್ದೇ ಬಿಜೆಪಿ. ಆದ್ರೆ ಆ ಒಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ನ ಡಿಲೀಟ್ ಮಾಡಿ ಅದಕ್ಕೂ ನನಗೂ ಸಂಬಂಧವೇ ಇಲ್ಲ ಅಂತ ಹೇಳಿ ಒಂದು ರೀತಿಯ ಈ ಕೆಮಿಲಿಯನ್ ಪಾಲಿಟಿಕ್ಸ್ ಮಾಡ್ತಕ್ಕಂತ ಬಿಜೆಪಿಯ ಹೆಜ್ಜೆಗಳನ್ನ ಗುರುತಿಸಿ ನಾವು ಇವತ್ತು ಮಾತನಾಡ್ತಾ ಇದೀವಿ. ಈ ಕುರಿತಂತೆ ಮುರಳೀಧರ ಪಾಲ್ ಅವರು ಮಾತನಾಡ್ತಾರೆ. ಸರ್ ನಮಸ್ಕಾರ. ಸರ್.
ನಮಸ್ಕಾರ. ನಮಸ್ತೆ.
ಸರ್, ಈಗ ನಾನಾಗ್ಲೇ ಹೇಳ್ತಾ ಇದ್ದೆ ಪೀಠಿಕೆಯಲ್ಲಿ, ಬಿಜೆಪಿ ತನ್ನ ಅಧಿಕೃತ ಪಕ್ಷದ ಖಾತೆಯಲ್ಲಿ ಹೇಳುತ್ತೆ RCBಯ ವಿಜಯೋತ್ಸವಕ್ಕೆ ಕಾಂಗ್ರೆಸ್ ಪರ್ಮಿಷನ್ ಕೊಡ್ತಾ ಇಲ್ಲ, ಇದು ಕರ್ನಾಟಕದ ವಿರೋಧಿ ನೀತಿ ಮತ್ತು ಆಟಗಾರರ ಒಂದು ಪ್ರೋತ್ಸಾಹಕ್ಕೆ ತಣ್ಣೀರೆರಿಸ್ತಾ ಇದೆ ಅಂತ ಹೇಳಿ ಒಂದು ಟ್ವೀಟ್ ಮಾಡುತ್ತೆ. ಇದಾದ ನಂತರ ಇದಕ್ಕೆ ಈಗ ಅದರ ಒಂದು ಟ್ವೀಟ್ ಪ್ರಕಾರನೇ ಪರಮೇಶ್ವರ್ ಅವರು ವಿಜಯೋತ್ಸವಕ್ಕೆ ಅವಕಾಶ ಕೊಡಲ್ಲ ಅಂತ ಹೇಳಿರೋದು ಸ್ಪಷ್ಟವಾಗುತ್ತೆ. ಸೊ ಅಂದ್ರೆ ಈಗ ಪೋಸ್ಟ್ ಅಂದ್ರೆ ಘಟನೋತ್ತರ ನೋಡಿದ್ರೆ ಈಗ ಬಿಜೆಪಿ ಮಾತಾಡ್ತಿರೋದೇ ಬೇರೆ. ಇದನ್ನ ತಾವು ಹೇಗ್ ನೋಡ್ತೀರಾ ಸರ್?
ಈಗಾಗ್ಲೇ ಹಲವಾರು ಮುಖಂಡರುಗಳು, ಸಾರ್ವಜನಿಕರು ಇದರ ಬಗ್ಗೆ ಬೇರೆ ಬೇರೆ ಆಯಾಮಗಳಲ್ಲಿ ಚರ್ಚೆಗಳನ್ನ ಮಾಡಿದ್ದಾರೆ. ಇದಕ್ಕೆ ಕಾರಣಕರ್ತರು ಯಾರು, ಅವ್ರ ಮೇಲೆ ಇವ್ರ ಮೇಲೆ ಬ್ಲೇಮ್ ಗೇಮ್ ಮಾಡೋ ಬದಲು ಇದನ್ನ ಮುಂದೆ ಸರಿಪಡಿಸೋದು, ಹಾಗೆ ಈಗ ನೊಂದಿರುವಂತ ಕುಟುಂಬಕ್ಕೆ ಅವ್ರನ್ನ ಸಾಂತ್ವನ ಹೇಳೋದ್ರ ಜೊತೆಗೆ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ಬೇಕು ನಾವು. ಈಗ ನಾವ್ ಹೇಳೋದ್ ಬೇಡ, ಸಾರ್ವಜನಿಕರು ಹೇಳ್ತಿದ್ದಾರೆ. ಪುಲ್ವಾಮಾ ಅಟ್ಯಾಕ್ ಆಯ್ತಲ್ಲ, ಅದ್ರದ್ದು ಹೊಣೆ ಯಾರ್ದು?
ಹೊಣೆ ಯಾರ್ದು?
ಡಾಕ್ಟರ್ ರಾಜ್ಕುಮಾರ್ ಅವರ ನಿಧನ ನಂತರ ಆಗಿತ್ತಲ್ಲ ಆ ದಾಂಧಲೆಗೆ ಅದಕ್ಕೆ ಜವಾಬ್ದಾರಿ ಯಾರು ಹೊತ್ಕೊಳ್ತಾರೆ? ಕುಂಭಮೇಳದಲ್ಲಿ ಅವಘಡಗಳು ಆಯ್ತಲ್ಲ, ಮುಖ್ಯಮಂತ್ರಿಗಳು ಅಲ್ಲೇ ಇದ್ರು, ಪ್ರಧಾನಿಗಳು ಬಂದು ಹೋದ್ರು, ಅವ್ರಿಗೆ ಅದ್ರ ಬಗ್ಗೆ ಒಂದೇ ಒಂದು ಕಾಮೆಂಟು ಮಾಡ್ಲಿಲ್ಲ. ಅದನ್ನ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು ನೇರವಾಗಿ ಹೊಣೆಗಾರಿಕೆ ಆಗ್ತದ? ಹೀಗೆ ಒಂದಾದ್ಮೇಲೆ ಒಂದು ಚಟುವಟಿಕೆಗಳು ನಾವು ನೋಡ್ತಾ ಇದೀವಿ. ಹಾಗೇನೆ
ದೆಹಲಿಯ ರೈಲ್ವೆ ನಿಲ್ದಾಣ ಇದೇ ತರ ಘಟನೆಗಳು ನಡೀತವೆ.
ಹೌದು, ರೈಲ್ವೆ ಇದರಲ್ಲೂ ಹೀಗೇನೆ ಜನಗಳು ನುಗ್ಗಿ ರಶ್ ಅಲ್ಲಿ ಅಲ್ಲೂ ಇದೇ ತರ ಸತ್ರು. ಜಮ್ಮು ಕಾಶ್ಮೀರದಲ್ಲೂ ಹೀಗೆ ಆಯ್ತು. ಪ್ರತಿ ಒಂದಕ್ಕೂ ಅದನ್ನು ಹೊಣೆಗಾರಿಕೆ ಯಾರ್ದದು? ಆಮೇಲೆ ಈಗ್ಲೂ ಅದು ಜಮ್ಮು ಕಾಶ್ಮೀರದ ನಮ್ಮ ಸೇಡು ಇನ್ನ ಅದು ತೀರಿಲ್ಲ. ಅದು ಏನಾಯ್ತು ಅಂತ ಒಬ್ರಿಗೂ ಸ್ಪಷ್ಟತೆ ಇಲ್ಲ. ನಾವು ಹೇಗೆ ಅದನ್ನ ಪ್ರತಿರೋಧ ಒಡ್ಡಿದ್ವಿ, ಅವ್ರಿಗೆ ಹೇಗೆ ನಾವು ಎದುರುತ್ತರ ಕೊಟ್ವಿ ಅಂತ ಹೇಳಿ ಈಗ್ಲೂ ಯಾರಿಗೂ ಉತ್ತರ ಇಲ್ಲ ಅದನ್ನ. ಆದ್ರೆ ಕರ್ನಾಟಕದಲ್ಲಿ ಇದು ಈ ಅವಘಡ ಆಗಿನ ಮರುಕ್ಷಣವೇ ಹಾಗ್ ನೋಡ್ಬೇಕು ಅಂತ ಹೇಳಿದ್ರೆ ಆ KSCA ಇವಾಗೆಲ್ಲ ವಿಡಿಯೋಗಳು ನಿಮ್ಮ ಚಾನೆಲ್ ಅಲ್ಲೇ ನಾವು ನೋಡಿದ್ವಿ. ಎಷ್ಟು ಚೇರ್ಗಳು ಖಾಲಿ ಇದ್ವು ಅಲ್ಲಿ ಸ್ಟೇಡಿಯಂ ಅಲ್ಲಿ. ಆ ಚೇರ್ಗಳನ್ನ ಭರ್ತಿ ಮಾಡ್ಲಿಲ್ಲ, ಅದು ಭರ್ತಿ ಮಾಡಬಿಟ್ಟು ಗೇಟಲ್ಲೇ ನಿಲ್ಸ್ಕೊಂಡಿದ್ರು. ಅದ್ರ ಹೊಣೆಗಾರಿಕೆ
ಅದಕ್ಕೆ ಸರ್ಕಾರ ಹೊಣೆನಾ ಅದಕ್ಕೆ?
ಹೌದು ಹೌದು ಹೌದು, ಅದನ್ನೇ ಎಲ್ಲಾರು ಕೇಳ್ತೀವಿ. ಅದ್ರ ವಿಡಿಯೋಗಳು ಹೊರಗಡೆ ಬಂದ ಮೇಲೆ ಈ ಅಮಾಯಕ ಜೀವಗಳು ಬಲಿಯಾದವಲ್ಲ, ಅದಕ್ಕೆ ಇದು ಒಂಥರ ಆರ್ಟಿಫಿಷಿಯಲ್ ರಶ್ ತರ ಕ್ರಿಯೇಟ್ ಮಾಡಿದ್ರು. ಅದಕ್ಕೆ ಇದಕ್ಕಿಂತ ಮೊಟ್ಟ ಮೊದಲು ಗೃಹ ಸಚಿವರು ಇದನ್ನ ನಿರಾಕರಣೆ ಮಾಡಿದ್ರು ಪರ್ಮಿಷನ್ಗೆ. ಮಾಡಿದ್ರು ಸಹಿತ ಅವರು RCB marketing manager ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಅಲ್ಲಿ ಎಲ್ಲರಿಗೂ ಸಾರ್ವಜನಿಕರು ಉಚಿತವಾಗಿ ಆಹ್ವಾನ ಕೊಟ್ರು. ಇವು ಎಷ್ಟೊಂದು ಇದು ಪುಂಖಾನುಪುಂಖವಾಗಿ ಮಿಸ್ಟೇಕ್ಸ್ ಗಳು ಆಗಿದ್ದಾವೆ. 40% ಸೀಟ್ ಖಾಲಿ ಇದ್ರು ಒಳಗಡೆ ಬಿಡ್ಲಿಲ್ಲ, ಹೊರಗಡೆ ಕಾಯಕ್ ಹಚ್ಚಿದ್ರು. ಇದಕ್ಕೆಲ್ಲ ಉತ್ತರದಾಯಕರು ಯಾರು? ಅದು ಬಿಟ್ಟು ಇದಕ್ಕೆ ಈ ಪರಿಹಾರ ಏನು? ಈಗ ಆಲ್ರೆಡಿ ಮುಖ್ಯಮಂತ್ರಿಗಳು 25 ಲಕ್ಷ ಈಗ ಘೋಷಣೆ ಮಾಡಿದ್ದಾರೆ. ಬರೀ ಹಣದ್ದು ಒಂದೇ ಅಲ್ಲ, ಇದಕ್ಕೆ ಬೇರೆ ಬೇರೆ ಆಂಗಲ್ಸ್ ಗಳಲ್ಲಿ ನೋಡಿ ಅದಕ್ಕೆ ಈಗ ಆಲ್ರೆಡಿ ಹಲವಾರು ಅಧಿಕಾರಿಗಳು ಎಂತೆಂತ ಕಾರ್ಯಕ್ರಮಗಳನ್ನ ಸಾರ್ವಜನಿಕರದು ಸರ್ಕಾರದ ಕಾರ್ಯಕ್ರಮಗಳನ್ನ ನಮ್ಮ ಪೊಲೀಸ್ ಇಲಾಖೆ ದಕ್ಷತೆಯಿಂದ ಇದೆ. ಇದು ಯಾಕೆ ಇಲ್ಲಿ ಎಡವಿದ್ರು ಗೊತ್ತಿಲ್ಲ. ಈಗಾಗಲೇ ಅದಕ್ಕೆ ತಲೆದಂಡ ಆಗಿದೆ. ಈಗ ಯಾರ್ಯಾರು ಇದಕ್ಕೆ ಹೊಣೆಗಾರಿಕೆ ಇದ್ರು, ಕಮಿಷನರ್ ಇರ್ಬೋದು, ಅಡಿಷನಲ್ ಕಮಿಷನರ್, DCP ಅವರು, ಇನ್ಸ್ಪೆಕ್ಟರ್, ಇದು ಒಂದು ಎಚ್ಚರಿಕೆ ಗಂಟೆ.
ಅಲ್ಲ, ಈಗ ಪೊಲೀಸ್ ಹೇಳ್ತಾರೆ ನಮ್ಗೆ ಸಮಯ ಬೇಕಾಗಿತ್ತು, ನಮ್ಗೆ ಆಗ್ಲಿಲ್ಲ ಅಂದ್ರೆ ಈಗ ಸುಲಭ ಕೈ ಚೆಲ್ ಬಿಡ್ಬೋದಾ ಅಂತ. ಅಂದ್ರೆ ಈಗ ಆಲ್ರೆಡಿ ಘೋಷಣೆ ಆಗೋಗಿದೆ. ಅವರು ಈಗ ಇವರು ಯಾರು KCA ಅನ್ನೋರು ಘೋಷಣೆ ಮಾಡ್ತಾರೆ, RCB ಅನ್ನೋರು ಘೋಷಣೆ ಮಾಡ್ತಾರೆ. ಇಲ್ಲಿ ಪೊಲೀಸ್
RCB KSC ಜೊತೆಗೆ DNA
DNA ಘೋಷಣೆ ಮಾಡ್ತಾರೆ. ಸೊ ಈ ಇಷ್ಟು ಜನ ಘೋಷಣೆ ಮಾಡಿದ್ಮೇಲೆ ಅಂದ್ರೆ ಪೊಲೀಸ್ ಜೊತೆ ಕೋಆರ್ಡಿನೇಟ್ ಮಾಡೋದು ಸರ್ಕಾರ ಮಾಡಿಸ್ಬೇಕಾಗಿತ್ತಾ? ಅಂದ್ರೆ ಇಲ್ಲಿ ಪೊಲೀಸ್ನವರು ನಮಗೆ ಟೈಮ್ ಬೇಕು ಅಂತ ಯಾರನ್ನ ಕೇಳಿದ್ರು ಸರ್? ಇವರನ್ನೇ RCB ಕೇಳಿದ್ರ, ಇವ್ರನ್ನ ಕೇಳಿದ್ರ? ಈ ಸೀಕ್ವೆನ್ಸ್ ಇದೆಯಲ್ಲ, ಇದು ಜನರಿಗೂ ಗೊತ್ತಾಗ್ತಿಲ್ಲ, ಮತ್ತೆ ನ್ಯಾಯಾಲಯದಲ್ಲಿ ಇದು ಕೂಡ ಒಂದು ಡಾಕ್ಯುಮೆಂಟ್ ಆಗುತ್ತಾ ಅಂತ ಹೇಳಿ.
ಈಗ ಹಂಗ್ ನೋಡ್ಕೊಳಕ್ ಹೋದ್ರೆ ಈಗ ಹತ್ರಾಸದು, ಕುಂಭಮೇಳದ್ದು, ತಿರುಪತಿದು, ಹೀಗೆ ನಾವು ಹೇಳ್ತಲೇ ಹೋಗ್ಬೋದು ಅದನ್ನ.
ಹೌದು ಹೌದು,
ಅದಕ್ಕೆ ಹೀಗೆ ನಾವು ಆರ್ಗ್ಯುಮೆಂಟ್ ಮಾಡ್ಕೊಂಡು ಮೂಲ ಉದ್ದೇಶನೇ ಬಿಟ್ಟು ಬರೀ ರಾಜಕೀಯದ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಡೈಲಾಗ್ಸ್ ಗಳು ಹೇಳ್ಕೊಂಡೇ ಇದ್ದಾರೆ. ಇಲ್ಲ ಇಲ್ಲ, ಇದು ತಪ್ಪಿದು, ಸಾರ್ವಜನಿಕರು ಇದನ್ನ ನಿರೀಕ್ಷೆ ಮಾಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರತಕ್ಕಂಥದ್ದು ಯಾರು ತಪ್ಪು ಮಾಡಿದ್ದಾರೆ, ಈಗ ಎನ್ಕ್ವೈರಿ ರಿಪೋರ್ಟ್ ಬರ್ತಾ ಇದೆ, ಈಗ ಜುಡಿಷಿಯರಿ ಎನ್ಕ್ವೈರಿ ಒಂದು ತಿಂಗಳಲ್ಲಿ ಅದ್ ಯಾರ್ದು ಹೊಣೆಗಾರಿಕೆ ಇರ್ತದೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು. ಮುಂದೆ ಇದನ್ನೆಲ್ಲ ಸರಿಯಾದಂತ ಪ್ಲಾನಿಂಗ್ ಮಾಡ್ಕೊಂಡೇ ಇದಕ್ಕೆ ರಂಗಕ್ಕೆ ಇಳಿಬೇಕು ಅಂತ ಹೇಳಿ.
ಇಲ್ಲ, ಈಗ ಗೃಹ ಸಚಿವರು ನಿರಾಕರಿಸಿದ್ಮೇಲೆ ಸರ್ ಪೊಲೀಸ್ ಇಲಾಖೆ ಅಂದ್ರೆ ಅದನ್ನ ಮೀರಿ ಇವರು ಸ್ಟೇಟ್ಮೆಂಟ್ ಕೊಟ್ರ, ಮತ್ತೆ ಇದಕ್ಕೆ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿಗಳಿಗೆ ಅವರನ್ನ ಮತ್ತೆ ವೇದಿಕೆ DCM ಅವರನ್ನ ಯಾರು ಏರ್ಪೋರ್ಟ್ ಹೋಗಿ ಅವರು ಬಾವುಟ ಹಿಡ್ಕೊಂಡು ಕರ್ಕೊಂಡ್ ಬರುವಂತದ್ದು, ಇವೆಲ್ಲ ಘಟನೆಗಳು ಬಹಳ ಜನ ಸಾರ್ವಜನಿಕರಿಗೆ ಚರ್ಚೆ ಮಾಡ್ತಾರೆ. ಇಲ್ಲಿ ಗೊಂದಲ ಇದೆ, ಇಲ್ಲಿ ಈ ಗೊಂದಲ ಹೆಂಗ್ ನಿವಾರಿಸ್ತೀರಾ ಸರ್?
ಅಲ್ಲ ಹೌದು, ಇದನ್ನ ವಿಧಾನಸೌಧದಲ್ಲಿ ಅಷ್ಟು ಲಕ್ಷ ಜನ ಇದ್ರೂನು ಅಲ್ಲಿ ಯಾವುದೇ ತರದ ಸಮಸ್ಯೆ ಉಂಟಾಗ್ಲಿಲ್ಲ.
ಎಕ್ಸಾಕ್ಟ್ಲಿ.
ಈ KSCA ನಲ್ಲಿ ಸೀಟಿಂಗ್ ಕೆಪಾಸಿಟಿನೇ 35,000. ಆದ್ರೂ ಅವರೆಲ್ಲ ಅವರು ತಪ್ಪಿದ್ರು. ಆಮೇಲೆ ಅವರು ಉಚಿತವಾಗಿ ಎಂಟ್ರಿ ಅಂತೇಳಿ ಯಾವುದೇ ಸಿದ್ಧತೆ ಇಲ್ದಂಗೆ,
ಅದು ಕರ್ನಾಟಕ ಸರ್ಕಾರ ಹೇಳಿದ್ದಲ್ಲ ಉಚಿತ ಎಂಟ್ರಿ ಅಂತ,
ಇಲ್ಲ ಅವ್ರದ್ದು ಸ್ಟೇಡಿಯಂದು, ಅದಕ್ಕೆ ಪೂರ್ವ ನಿರ್ಧಾರಗಳು ಇಲ್ದಂಗೆನೆ ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಅನೌನ್ಸ್ ಮಾಡಿ ಬನ್ನಿ ಸಾರ್ವಜನಿಕರು ಅಂದ್ರೆ ಅಲ್ಲಿ 2.5 ಲಕ್ಷ ಜನ, ಕೆಪಾಸಿಟಿ 35,000, 2.5 ಲಕ್ಷ ಜನ ಸ್ಟೇಡಿಯಂ ಸುತ್ತಲೂ ಸೇರ್ಕೊಂಡ್ಬಿಟ್ರೆ ಅವರು ಗಾಬರಿಯಾಗಿ ಹೆದರ್ಕೊಂಡ್ಬಿಟ್ರು, ಏನ್ ಮಾಡ್ಬೇಕು ಅಂತ ತೋಚದೆ ಆಗ್ಬಿಡ್ತು.
ಸ್ಟೇಡಿಯಂ,
ಆಮೇಲೆ ವೆಹಿಕಲ್ಸ್ ಗಳು ಮೂವ್ಮೆಂಟ್ಗೂ ಅಡಚಣೆ ಆಯ್ತು, ಆಂಬ್ಯುಲೆನ್ಸ್ಗೆ, ಪೊಲೀಸ್ ವೆಹಿಕಲ್ಸ್ ಎಲ್ಲದಕ್ಕೂ ಎಂಟ್ರಿ ಪಾಯಿಂಟ್ ಇಲ್ದಂಗ ಆಗ್ಬಿಡ್ತು. ಇದಕ್ಕೇನೆ ಹೇಳೋದು ಪ್ಲಾನಿಂಗ್ ಇರಬೇಕು, ಆಕ್ಷನ್ ಪ್ಲಾನ್ ಇರಬೇಕು.
ಅಂದ್ರೆ ಪ್ಲಾನಿಂಗ್ ಅಂದ್ರೆ ಈಗ KSCA, RCB ಮತ್ತು DNA ಮತ್ತು ಪೊಲೀಸ್ ಇಲಾಖೆ ಇಷ್ಟು ಜನ ಜೊತೆ ಕೋಆರ್ಡಿನೇಟ್ ಮೀಟಿಂಗ್ ಆಗಿತ್ತಾ?
DNA.
ಇದು ಮತ್ತೆ ಇದೆಲ್ಲವೂ ಕೂಡ ಚರ್ಚೆ ಆಗ್ಲೇ ಇಲ್ವಾ, ಅಥವಾ ಹೇಗೆ ಹ್ಯಾಂಡಲ್ ಮಾಡ್ರು ಅಂತ ಹೇಳಿ ತಮ್ಗೆ?
ಇಲ್ಲ, ಪೊಲೀಸ್ ಇಲಾಖೆ ಅವ್ರಿಗೆ ಕ್ಲಿಯರೆನ್ಸ್ ಕೊಟ್ಟಿರ್ಲಿಲ್ವಲ್ಲ, ಕ್ಲಿಯರೆನ್ಸ್ ಕೊಟ್ಟಿಲ್ಲ.
ಕ್ಲಿಯರೆನ್ಸ್ ಕೊಟ್ಟಿರ್ಲಿಲ್ಲ. ಅಂದ್ರೆ
ಆದ್ರೂ ಅವರು ಮುಂದುವರೆದು ಮುಂದುವರೆದು ಕೊನೆ ನಮಗ್ ತಿಳಿದು ಬಂದಿದ್ದು ಓರಲ್ ಆಗಿ ಹೇಳಿದ್ದು ಅವರು, ನಾವು ಕರೆದು ಅವ್ರನ್ನ ಅಲ್ಲೇ ಒಂದು ಸತ್ಕಾರ ಮಾಡ್ತೀವಿ ಸ್ಟೇಡಿಯಂ ಅಲ್ಲಿ, ಸ್ಟೇಡಿಯಂ ಸತ್ಕಾರ ಮಾಡ್ತೀವಿ ಅಂತ ಹೇಳಿದ್ರು ಅವರು.
ಘೋಷಣೆ ಮಾಡ್ತಾನೆ ಹೋದ್ರು, ಅವರು ಮುಂದುವರೆದ್ರು.
ಅಷ್ಟೇ.
ಈಗ ವಿಧಾನಸೌಧ ಮೆಟ್ಲುಗಳ ಮೇಲೆ ಆದ್ಮೇಲೆ, ಸತ್ಕಾರ ಆದ್ಮೇಲೆ, ಸೊ ಅಲ್ಲಿಗೆ ಕಾಲ್ ಆಫ್ ಮಾಡ್ಬೇಕು ಅಂತ ಕೂಡ ಒಂದು ನಿರ್ಧಾರ ಆಗಿತ್ತು. ಆದ್ರೆ ಮತ್ತೆ ಆ ಸ್ಟೇಡಿಯಂ ವರೆಗೆ ಅಲ್ಲಿ ಕರ್ಕೊಂಡೋಗಿದ್ದು ಈ ದುರಂತ ಕಾರಣ ಆಯ್ತಾ, ಅಥವಾ ಅಲ್ಲೇ ನಿಲ್ಸ್ಬೋದಾಗಿತ್ತ, ಅಲ್ಲಿಗೆ ಎಂಡ್ ಮಾಡ್ಬೋದಾಯ್ತಾ?
ಅದನ್ನ ಅವಸರ ಅವಸರವಾಗಿ ಎಲ್ಲದನ್ನು ಅವಸರ ಮಾಡಿದ್ರು.
ಹಾ ಹಾ
ರಾತ್ರಿ 11:30 12 ಗಂಟೆಗೆ ಅವರಿಗೆ ಪ್ರಶಸ್ತಿ ಬಂದಿದೆ, ಗೆದ್ದಿದ್ದಾರೆ.
ಹ್ಮ್ ಹ್ಮ್
ನೆಕ್ಸ್ಟ್ ಡೇ ಇಲ್ಲಿಗೆ ಬರೋಂತ ಅಷ್ಟು ಅವಸರದ ಚಟುವಟಿಕೆ ಅವಶ್ಯಕತೆ ಇರಲಿಲ್ಲ.
ಹ್ಮ್
ಒಂದು 2 ದಿವಸ 3 ದಿವಸ ಅವ್ರಿಗೆ ಟೈಮ್ ಗ್ಯಾಪ್ ಕೊಟ್ಟು ಸಿದ್ಧತೆ ಮಾಡ್ಕೊಂಡು ಎಲ್ಲ ಮುನ್ನೆಚ್ಚರಿಕೆ ಕ್ರಮ ಇಟ್ಕೊಂಡು ಇದನ್ನ ನಡೆಸಬಹುದಾಗಿತ್ತು.
ಹ್ಮ್ ಹ್ಮ್ ನಮ್ಗಿರೋ ಮಾಹಿತಿ ಪ್ರಕಾರ ಸರ್ ಮತ್ತು ಮಾಧ್ಯಮಗಳ ವರದಿಯಾಗಿರೋ ಕೆಲವು ದಾಖಲಾತಿ ಪ್ರಕಾರ ಇನ್ನೂ ಮ್ಯಾಚ್ ಗೆದ್ದಿರ್ಲಿಲ್ಲ. ಆಗ್ಲೇ ಅವರು KSS ಅವರು ಬಂದು ಸರ್ಕಾರಕ್ಕೆ ಪರ್ಮಿಷನ್ ಕೇಳಿದ್ರು, ನಮ್ಗೆ ವಿಜಯೋತ್ಸವಕ್ಕೆ ಅವಕಾಶ ಕೊಡಿ,
ಇಲ್ಲ, ಅವ್ರು ಪರ್ಮಿಷನ್ ಕೇಳಿದ್ದು ಗೆದ್ರೆ ಪರ್ಮಿಷನ್ ಕೊಡಿ ಅಂತೇಳಿ.
ಗೆದ್ರೆ ಅಂತ. ಹ್ಮ್ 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 ಹೌದು ಸರ್.
ಗೆದ್ರೆ ಅಂತಿದೆ ಅದ್ರಲ್ಲಿ ಶಬ್ದ ಇದೆ, ಗೆದ್ರೆ ನಮ್ಗೆ ಪರ್ಮಿಷನ್ ಕೊಡಿ ಅಂತೇಳಿ ಇದೆ.
ಹಾ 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 ಹ್ಮ್ ಹ್ಮ್
ಅವ್ರದ್ದೇನು ಅಂದ್ರೆ ಬೇರೆಯವ್ರು ಯಾರೋ ಮಾಡೋ ಬದಲು Bombay, Delhi
ಹ್ಮ್ ಹ್ಮ್
cricket control board ಅವರು ಮಾಡೋ ಬದಲು ನಾವೇ ಮಾಡ್ಬಿಡ್ಬೇಕು ಕರ್ನಾಟಕದಲ್ಲಿ ಅಂತ ಹೇಳಿ ಇದು ಕ್ರೆಡಿಟ್ ತಗೊಳಕ್ ಹೋಗಿ ಜನಗಳ ಜೀವನ ಕ್ರೆಡಿಟ್ ಮಾಡ್ಬಿಟ್ರು ಈಗ.
ಹ್ಮ್ ಹ್ಮ್ Yes sir, yes sir. So ಒಟ್ಟಿನಲ್ಲಿ ಓವರ್ ಆಲ್ ಇಲ್ಲಿ ಯಾರು ಜವಾಬ್ದಾರಿ ಅನ್ನೋದನ್ನೇ ಪಾಪ ಎಲ್ಲಾರು ಕೇಳ್ತಾರ ಪ್ರಶ್ನೆ. ಮೇಲ್ನೋಟಕ್ಕೆ ಈಗ ನೀವು ಒಬ್ಬ ರಾಜಕಾರಣಿಯಾಗಿ, ಒಬ್ಬ ಅಭಿಮಾನಿಯಾಗಿ ಮತ್ತು ಒಬ್ಬ ಇದನ್ನ ತಾವು ಹೇಗ್ ನೋಡ್ತೀರಾ ಸರ್ ಅಂತಿಮವಾಗಿ?
ಇಲ್ಲ, ಇದನ್ನ ಸಿದ್ಧತೆ ಇಲ್ಲ, ಇಷ್ಟನೇ. ಇದನ್ನ ಸಮಗ್ರವಾಗಿ ಹೇಳ್ಬೇಕು ಅಂದ್ರೆ ಪೂರ್ವ ಸಿದ್ಧತೆ ಇಲ್ಲ, ಮುನ್ನೆಚ್ಚರಿಕೆ ಕ್ರಮ ಇಲ್ಲ.
ಹ್ಮ್ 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 ಹ್ಮ್
KSCA ಇರ್ಬೋದು, DNA ಇರ್ಬೋದು, ಅಥವಾ
ಹ್ಮ್
RCB commercial ಆಗಿ ಅಷ್ಟು ಗೇನ್ ಆಗಿದೆ ಅವರಿಗೆ.
ಹ್ಮ್ ಹ್ಮ್
5,700 ಕೋಟಿ ಕ್ರಿಕೆಟ್ ಬೋರ್ಡಿಗೆ ಬಂದಿದೆ, ಬೋರ್ಡ್ ಆಫ್ ಇಂಡಿಯಾಗೆ.
ಹ್ಮ್ ಓಹೋ ಹ್ಮ್ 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 ಹ್ಮ್
ಇದರಿಂದ RCB ಇದೆ, IPL ಇಂದ ಅಷ್ಟೊಂದು ಹಣ ಬಂದಾಗ ಅವರು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕಾಗಿತ್ತು.
ಹ್ಮ್ ಹ್ಮ್ ಸೊ ಈಗ ಈ ಸರ್ಕಾರ 25 ಲಕ್ಷ ಘೋಷಣೆ ಮಾಡಿದೆ. ಈಗ ನೀವ್ ಹೇಳ್ರಲ್ಲ 5,000 ಕೋಟಿ ಲಾಭ ಮಾಡ್ಕೊಂಡು ಅವ್ರೇನಾರು 5 ರೂಪಾಯಿ ಏನಾರು ಘೋಷಣೆ ಮಾಡಿದಾರೆ ಸರ್?
ಇಲ್ಲ, ಅವರು 10 ಲಕ್ಷ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್ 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 Yes sir, yes.
Right,
ಮಾತಾಡಿ ಧನ್ಯವಾದಗಳು ಸರ್. ನಮಸ್ಕಾರ. ನಮಸ್ಕಾರ.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.